ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Day one plan one size ಏನಂತಂದ್ರೆ ತರ್ಟಿ ಫಾರ್ಟಿ ಈಸ್ಟ್ ಫೇಸಿಂಗ್. ಇವತ್ತು ಇದ್ರೊಳಗೆ two B H K house ಇದೆ. ನಿಮ್ಗೆ ಒಂದು ಕಿಚನ್, ಆಮೇಲೆ ಎರಡು ಬೆಡ್ರೂಮ್, ಒಂದು ಮಾಸ್ಟರ್ ಬೆಡ್ರೂಮ್, ಒಂದು ಗೆಸ್ಟ್ ಬೆಡ್ರೂಮ್, ಅದೇ ರೀತಿ ಒಂದು ಹಾಲ್, ಒಂದು ದೇವ್ರ ಮನೆ ಇದ್ರೊಳಗೆ ಇರ್ತೈತಿ. ಇದ್ರದ್ದು ಕಂಪ್ಲೀಟ್ ವಿಡಿಯೋ ಈಗ ಹೇಳ್ತೀನಿ ನೋಡ್ರಿ. ನೀವು ವಿಡಿಯೋ ನೋಡ್ರಿ. ಅಷ್ಟೊತ್ತಿನೊಳಗೆ ನಾನು ವಾಕಿಂಗ್ ಮಾಡ್ತಿರ್ತೀನಿ. ವಿಡಿಯೋ ಕಂಪ್ಲೀಟ್ ಆದಮೇಲೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ವಿಡಿಯೋ ನೋಡ್ತೀರಿ. Let's get into the video.
Welcome back to the plan. ಇಲ್ಲಿ ನೋಡ್ಬೋದು ನೀವು, ತರ್ಟಿ ಫಾರ್ಟಿ ಪ್ಲ್ಯಾನ್ ಸೈಜ್ ಐತಿ ಇದು. ಈಸ್ಟ್ ಫೇಸಿಂಗ್ ನಿಮ್ಗೆ ಪೂರ್ವ ದಿಕ್ಕಿಗೆ ಇಲ್ಲೇ ರೋಡ್ ಐತಿ. ನೀವು ಇಲ್ಲೇ ಅಗೇನ್ ಮೇನ್ ಗೇಟನ್ನು ಈಸ್ಟಿಗೆ, ಅಂದ್ರೆ ಪೂರ್ವಕ್ಕೆ ನೀವು ಇಲ್ಲೇ ಮೇನ್ ಗೇಟ್ ಮಾಡಿಕೊಂಡು ಸೇಮ್ ನಿಮ್ಗೆ ಈಸ್ಟಿಗೆ ಮೇನ್ ಡೋರ್ ಕೂಡ ಇಲ್ಲಿ ಸಿಗ್ತೈತಿ. ಇದು built up area twenty six feet ನಿಮ್ಗೆ ಅಗಲಕ್ಕೆ ಐತಿ, twenty eight feet six inch ನಿಮ್ಗೆ ಉದ್ದಕ್ಕೆ ಐತಿ. ಸೊ ಟೋಟಲ್ ನಿಮ್ಗೆ ಏಳ್ನೂರ ನಲ್ವತ್ತೊಂದು seven forty one square feet ನಿಮ್ಗೆ ಬಿಲ್ಟಪ್ ಏರಿಯಾ ಇಲ್ಲೇ ಸಿಗ್ತೈತಿ. ಒಂದ್ಸಲ ಪ್ಲ್ಯಾನ್ ಕಂಪ್ಲೀಟಾಗಿ ನೋಡ್ಕೊಳ್ರಿ. ನೆಕ್ಸ್ಟ್ ಇದನ್ನು ಝೂಮ್ ಇನ್ ಮಾಡಿ ಒನ್ ಬೈ ಒನ್ ಇದನ್ನು ಎಕ್ಸ್ಪ್ಲೇನ್ ಮಾಡ್ತೀನಂತ. ಸೊ ಝೂಮ್ ಇನ್ ಮಾಡ್ತೀನಿ ನೋಡ್ರಿ. ಈಗ ಇಲ್ಲೇ ಮೇನ್ ಗೇಟಿಂದ ಈಸ್ಟ್ ಸೈಡಿಂದ ನೀವು ಒಳಗಡೆ ಬಂದ್ರೆ ನಿಮ್ಗೆ ಇಲ್ಲೇ ಕಾರ್ ಪಾರ್ಕಿಂಗ್ ಸಿಗ್ತೈತಿ. ಕಾರ್ ಪಾರ್ಕಿಂಗ್ ಸೈಜ್ ನಿಮ್ಗೆ ಅಗಲಕ್ಕೆ ಹತ್ತು ಫೀಟ್ ಒಂಬತ್ತು ಇಂಚ್, ಆಮೇಲೆ ಉದ್ದಕ್ಕೆ ನೈನ್ ಫೀಟ್ ನಿಮ್ಗೆ ಕಾರ್ ಪಾರ್ಕಿಂಗ್ ಇಲ್ಲೇ ಸಿಗ್ತೈತಿ. Ten feet nine inch by nine feet ನಿಮ್ಗೆ ಕಾರ್ ಪಾರ್ಕಿಂಗ್ ಇಲ್ಲೇ ಸಿಗ್ತೈತಿ. ಹಾಗೆ ನಿಮ್ಗೆ ಇಲ್ಲೇ ಸ್ಟೇರ್ಕೇಸ್ ಐತಿ. ಸ್ಟೇರ್ಕೇಸ್ ನಿಮಗೆ ಈ ಡೈರೆಕ್ಷನ್ ಮೇಲ್ ಮೇಲ್ಗಡೆ ಹೋಗಿ ಇಲ್ಲೇ ನಿಮ್ಗೆ ಲ್ಯಾಂಡಿಂಗ್ ಐತಿ. ಹಾಗೆ ನೀವು ಲ್ಯಾಂಡಿಂಗ್ ಇಂತ ಹಿಂಗೆ ಮೇಲ್ಗಡೆ ಹೋದ್ರೆ ಟೆರೆಸ್ ಆಕ್ಸೆಸ್ ಇಲ್ಲೇ ನೀವು ಮಾಡ್ಕೋಬಹುದು. ಇಲ್ಲೇ ಲ್ಯಾಂಡಿಂಗ್ ಸೈಜ್ ಏನೈತಿ ಅಂದ್ರೆ ತ್ರೀ ಫೀಟ್ ನಿಮ್ಗೆ ಲ್ಯಾಂಡಿಂಗ್ ಸೈಜ್ ಸಿಗ್ತೈತಿ. ಆಮೇಲೆ ಇಲ್ಲಿ ನೋಡ್ಕೋಬಹುದು ನೀವು ಡೈರೆಕ್ಷನ್, ಇದನ್ನ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ನೀವು ಇಲ್ಲೇ ತಿರುಗಂಥದ್ದು ಇಲ್ಲೇ ನೀವು ನೋಡ್ಬೋದು. ವಾಸ್ತು ಪ್ರಕಾರ ನೀವು ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ಹೋಗ್ಬೇಕು. ಆಮೇಲೆ ನಿಮ್ದು ಸ್ಟೇರ್ಕೇಸ್ ಫೇಸ್ ಯಾವಾಗಲೂ ಒಂದು ಈಸ್ಟ್ ಉತ್ತರಕ್ಕರ ಆಗಿರ್ಬೇಕು ಅಥವಾ ಈಸ್ಟ್ಗೆರ ನೀವು ಅದನ್ನ ಫೇಸ್ ಮಾಡಿರ್ಬೇಕು. ಅಂದ್ರೆ ನೀವು ಹಿಂಗೆ ಇಳಿದು ಬಂದಾಗ ಇಲ್ಲಿಂದ ನೀವು ಹಿಂಗೆ ಕೆಳಗೆ ಇಳಿದು ಹೋಗಬೇಕಾರೆ ಒಂದು ಉತ್ತರಕ್ಕರ ಫೇಸ್ ಮಾಡಿ ಹೋಗ್ಬೇಕು ಅಥವಾ ನೀವು ಈಸ್ಟ್ಗೆರ ಮಾಡ್ಬೇಕು. ಇದನ್ನು ಈ ಕೆಳಗೆ ಇಳಿದು ಬಂದ್ರೆ ನೀವು ಈ ಕಡೆ ನಾರ್ತಿಗೆ ಇಳಿದು ಬಂದಂಗೆ ಆಗ್ತೈತಿ. ಹಾಗೆ ನೀವು ಇಲ್ಲೇ ಮೇನ್ ಡೋರ್ ನಿಮ್ಗೆ ಈಸ್ಟ್ಗೆ ನಾರ್ತ್ ಈಸ್ಟ್ ಕಾರ್ನರ್ ಒಳಗೆ ಮೇನ್ ಡೋರ್ ಕೊಟ್ಟೈತಿ ನಿಮ್ಗೆ. ನಾರ್ತ್ ಈಸ್ಟ್ ಕಾರ್ನರ್ ಅಂತಂದ್ರೆ ಈಶಾನ್ಯ ದಿಕ್ಕಿಗೆ ನಿಮ್ಗೆ ಇಲ್ಲೇ ಮೇನ್ ಡೋರ್ ಐತಿ. ಹಾಗೆ ನಿಮ್ಗೆ ನಾರ್ತ್ ಈಸ್ಟ್ ಸೈಡ್ ಒಳಗೆ ನಿಮ್ಗೆ ಇಲ್ಲೊಂದು ಪೂಜಾ ರೂಮ್ ಐತಿ. ಪೂಜಾ ರೂಮ್ ಸೈಜ್ ನಿಮ್ಗೆ four feet by four feet. ನೀವು ಇಲ್ಲಿ ಮೇನ್ ಡೋರಿಂದ ಒಳಗಡೆ ಬಂದ್ರೆ ಒಂದು ನಾರ್ತ್ ಈಸ್ಟ್ ಕಾರ್ನರ್ ಒಳಗೆ ನಿಮ್ಗೆ ದೊಡ್ಡದು ಲಿವಿಂಗ್ ಹಾಲ್ ಸಿಗ್ತೈತಿ. ಹಾಲ್ ಸೈಜ್ ಹದಿಮೂರು ಫೀಟ್ ಇಲ್ಲಿ ಅಗಲಕ್ಕೆ ಐತಿ, ಹದಿನಾರು ಫೀಟ್ ಮೂರು ಇಂಚ್ ನಿಮ್ಗೆ ಉದ್ದಕ್ಕೆ ಐತಿ. Thirteen feet by sixteen feet three inch ನಿಮ್ಗೆ ಒಂದು ದೊಡ್ಡ ಹಾಲ್ ಐತಿ. ಅಗೇನ್ ಇಲ್ಲೇ ಸೌತ್ ಈಸ್ಟ್ ಕಾರ್ನರ್ ಒಳಗೆ, ಅಂದ್ರೆ ಆಗ್ನೇಯ ದಿಕ್ಕಿನೊಳಗೆ ಇಲ್ಲೇ ಕಿಚನ್ ಐತಿ. Kitchen size seven feet six inch by five feet six inch, ಅಂದ್ರೆ ಏಳುವರೆ ಫೀಟ್ ಬೈ ಐದೂವರೆ ಫೀಟ್. ನೀವು ಇಲ್ಲಿ ಅಗಲಕ್ಕೆ ಸೆವೆನ್ ಫೀಟ್ ಸಿಕ್ಸ್ ಇಂಚ್ ಅಂದ್ರೆ ಸೆವೆನ್ ಆ್ಯಂಡ್ ಹಾಫ್ ಫೀಟ್ ಅಗಲ ಐತಿ, ಉದ್ದ ನಿಮ್ಗೆ ಫೈವ್ ಆ್ಯಂಡ್ ಹಾಫ್ ಫೀಟ್ ನಿಮ್ಗೆ ಐತಿ. ಹಾಗೆ ನೀವು ಇಲ್ಲಿ ನೆಕ್ಸ್ಟ್ ನೋಡ್ಬೋದು ಯುಟಿಲಿಟಿ ಐತಿ, ಒಂದು ಸ್ಮಾಲ್ ಯುಟಿಲಿಟಿ. ಅದ್ರ ಸೈಜ್ ನಿಮ್ಗೆ ಫೋರ್ ಫೀಟ್ ಇಲ್ಲಿ ಅಗಲಕ್ಕೆ ಐತಿ, ತ್ರೀ ಆ್ಯಂಡ್ ಹಾಫ್ ಫೀಟ್ ನಿಮ್ಗೆ ಈ ಉದ್ದಕ್ಕೆ ಐತಿ, ತ್ರೀ ಫೀಟ್ ಸಿಕ್ಸ್ ಇಂಚ್ ನಿಮ್ಗೆ ಉದ್ದ ಐತಿ. ಇಲ್ಲಿ ನೀವು ಈ ಡಾರ್ಕ್ ಕಲರ್ ಇಲ್ಲಿ ಏನು ಕಿಚನ್ ಒಳಗೆ ಇಲ್ಲಿ ನೋಡತ್ತಿರಲ್ಲ, ಇದು ನಿಮ್ದು ಕಿಚನ್ ಕಟ್ಟಿ ಇದೆ. ಇದ್ರ ಸೈಜ್ ಏಯ್ಟೀನ್ ಇಂಚ್ ಐತಿ. ಎಲ್ ಶೇಪ್ ಒಳಗೆ ನಿಮ್ಗೆ ಕಿಚನ್ ಕಟ್ಟಿ ಐತಿ. ಏಯ್ಟೀನ್ ಇಂಚ್ ಅಂದ್ರೆ ಒಂದೂವರೆ ಫೀಟಿಂದ ನಿಮ್ಗೆ ಇಲ್ಲೇ ಕಿಚನ್ ಕಟ್ಟಿ ಐತಿ. ಸೇಮ್ ಇದು ಕೂಡ ನಿಮ್ಗೆ ಡಿಶ್ ವಾಷರ್ ಕಟ್ಟಿ ಒಂದೂವರೆ ಫೀಟಿಂದ ಐತಿ ನಿಮ್ಗೆ. ಇಲ್ಲಿ ನೀವು ಸಿಂಕನ್ನ ಪ್ಲೇಸ್ ಮಾಡ್ಕೋಬಹುದು. ಇಲ್ಲಿ ನೀವು ನೋಡ್ಬೋದು ಒಂದು ಸ್ಮಾಲ್ ಸ್ಟೋರ್ ರೂಮ್ ಐತಿ. ಸ್ಟೋರ್ ರೂಮ್ ಸೈಜ್ ನಿಮ್ಗೆ three feet by four feet ಐತಿ. ಮೂರು ಫೀಟ್ ಅಗಲ ಐತಿ, ನಾಲ್ಕು ಫೀಟ್ ನಿಮ್ಗೆ ಉದ್ದ ಸ್ಟೋರ್ ರೂಮ್ ಸಿಗ್ತೈತಿ. ನೆಕ್ಸ್ಟ್ ಸ್ಟೋರ್ ರೂಮ್ ಪಕ್ಕ ನಿಮ್ಗೆ ಇಲ್ಲೊಂದು ಕಿಚನ್ ಕೌಂಟರ್ ಐತಿ. ಸಿ ಕಿಚನ್ ಕೌಂಟರ್ದ ಕಟ್ಟಿ ಇದೆ, ಡಾರ್ಕ್ ಕಲರ್ ಒಳಗೆ ಏನು ಕಾಣತಿತ್ತಲ್ಲ, ಇದ್ರ ಸೈಜ್ ನಿಮ್ಗೆ ಹದಿನೆಂಟು ಇಂಚ್ ಅಂದ್ರೆ ಒಂದೂವರೆ ಫೀಟಿನ ಕಟ್ಟಿ ಐತಿ. ಇನ್ನ ಕಿಚನ್ ಕೌಂಟರ್ ಏರಿಯಾ ಎಷ್ಟೈತಪ್ಪ ಅಂತಂದ್ರೆ ಇಲ್ಲಿಂದ ಇಲ್ಲಿಗೆ ಅಗಲ ಏಳು ಫೀಟ್ ಐತಿ, ಇಲ್ಲಿಂದ ಇಲ್ಲಿಗೆ ಉದ್ದ ಐದು ಫೀಟ್ ಐತಿ. ನೆಕ್ಸ್ಟ್ ಕಿಚನ್ ಕೌಂಟರ್ ಏರಿಯಾ ಪಕ್ಕ ನಿಮ್ಗೆ ಡೈನಿಂಗ್ ಏರಿಯಾ ಬರ್ತೈತಿ. ಇಲ್ಲಿ ಡೈನಿಂಗ್ ಏರಿಯಾ ಸೈಜ್ ನೀವು seven feet by six feet. ಇಲ್ಲಿಂದ ಇಲ್ಲಿ ನಿಮ್ಗೆ ಅಗಲ ಸೆವೆನ್ ಫೀಟ್ ಐತಿ, ಆಮೇಲೆ ಉದ್ದ ಸಿಕ್ಸ್ ಫೀಟ್ ಐತಿ ನಿಮ್ಗೆ. ನೀವು ಅಗೇನ ಇಲ್ಲೇ ಲಿವಿಂಗ್ ಹಾಲಿಂದ ಇಲ್ಲೇ south west corner, south west corner ಅಂದ್ರೆ ನೈಋತ್ಯ ದಿಕ್ಕಿಯೊಳಗೆ ಇಲ್ಲೇ ಮಾಸ್ಟರ್ ಬೆಡ್ರೂಮ್ ಐತಿ. ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚ್ ಆಗಿ ಒಂದು ಟಾಯ್ಲೆಟ್ ಮತ್ತು ಬಾತ್ ಐತಿ ಇಲ್ಲೇ. ಅದ್ರ ಸೈಜ್ ನಾಲ್ಕು ಫೀಟ್ ಅಗಲ ಐತಿ, ಆರೂವರೆ ಫೀಟ್ ನಿಮ್ಗೆ ಉದ್ದ ಐತಿ. ಹಾಗೆ ನಿಮ್ಗೆ ಇಲ್ಲೇ ಮಾಸ್ಟರ್ ಬೆಡ್ರೂಮ್ ಒಳಗೆ ಒಂದು ಸ್ಮಾಲ್ ಮೇಕಪ್ ಏರಿಯಾ ಐತಿ. ಮೇಕಪ್ ಏರಿಯಾ ಸೈಜ್ ಎಷ್ಟೈತಿ ಅಂದ್ರೆ ನಾಲ್ಕೂವರೆ ಫೀಟ್ ಐತಿ. ಇದು ಫೋರ್ ಫೀಟ್ ಸಿಕ್ಸ್ ಇಂಚ್ ಇದೆ. ಆಮೇಲೆ ಅಗಲ ಫೋರ್ ಫೀಟ್ ಸಿಕ್ಸ್ ಇಂಚ್ ಐತಿ, ಉದ್ದ ತ್ರೀ ಫೀಟ್ ಐತಿ. ಇಲ್ಲಿ ನೀವು ಅಗೇನ್ ಡಾರ್ಕ್ ಕಲರ್ ಒಳಗೆ ಏನು ನೋಡತ್ತಿರಲ್ಲ, ಇದು ಮೇಕಪ್ ಟೇಬಲ್ ನಿಮ್ದು ಹದಿನೆಂಟು ಇಂಚಿಂದ ಅಂದ್ರೆ ಒಂದೂವರೆ ಫೀಟಿಂದ ನಿಮ್ದು ಮೇಕಪ್ ಟೇಬಲ್ ಆಕೈತಿ. ಇಲ್ಲೇ ಸ್ಮಾಲ್ ನಿಮ್ದು ಒಂದು ಮೇಕಪ್ ಏರಿಯಾ ಆಗ್ತೈತಿ. ಹಂಗೆ ಇಲ್ಲಿಂದ ಮಾಸ್ಟರ್ ಬೆಡ್ರೂಮಿಂದ ಹೊರಗೆ ಬಂದ್ರೆ ಎದುರುಗಡೆ ಚಿಲ್ಡ್ರನ್ ಬೆಡ್ರೂಮ್ ಅವರ ಒಂದು ಗೆಸ್ಟ್ ಬೆಡ್ರೂಮ್ ಐತಿ ಇಲ್ಲೇ. ಅದು ಯಾವ ದಿಕ್ಕಿಗೆ ಐತಿ ಅಂದ್ರೆ ನಾರ್ತ್ ವೆಸ್ಟ್ ದಿಕ್ಕಿಗೆ ನಿಮ್ಗೆ ಇಲ್ಲೊಂದು guest bedroom or children bedroom ಐತಿ. ಇದ್ರ ಸೈಜ್ ನಿಮ್ಗೆ ಒಂಬತ್ತು ಫೀಟ್ ಅಗಲ ಐತಿ, ಏಳುವರೆ ಫೀಟ್ ಉದ್ದ ಐತಿ. ಅದಕ್ಕೆ ನಿಮ್ಗೆ ಇಲ್ಲೇ ನಾರ್ತ್ ವೆಸ್ಟ್ ಕಾರ್ನರ್ ಒಳಗೆ ಒಂದು ಅಟ್ಯಾಚ್ ಬಾತ್ ಮತ್ತು ಟಾಯ್ಲೆಟ್ ಐತಿ. ಇದು ಸೈಜ್ ಉದ್ದ ಎಂಟು ಎಂಟೂವರೆ ಫೀಟ್ ಐತಿ, ಅಗಲ ಮೂರು ಫೀಟ್ ಐತಿ. ಹಾಗೆ ನೀವು ಇಲ್ಲೇ ಚಿಲ್ಡ್ರನ್ ಬೆಡ್ರೂಮ್ ಒಳಗೆ ಒಂದು ಸ್ಮಾಲ್ ಡ್ರೆಸ್ಸಿಂಗ್ ಏರಿಯಾ ಐತಿ. ಈ ಡ್ರೆಸ್ಸಿಂಗ್ ಏರಿಯಾ ಸೈಜ್ ಎಷ್ಟೈತಿ ಅಂದ್ರೆ ನಾಲ್ಕೂವರೆ ಫೀಟ್ ಅಗಲ ಐತಿ, ನಾಲ್ಕು ಫೀಟ್ ಉದ್ದ ಐತಿ. ಸೊ ಇದು ಎಲ್ ಶೇಪ್ ಒಳಗೆ ನೀವೇ ನೋಡತ್ತಿರಲ್ಲ, ಇದು ವಾರ್ಡ್ರೋಬ್ ಏರಿಯಾ. ಇಲ್ಲಿ ಡ್ರೆಸ್ಸಸ್ ನೀವೆಲ್ಲ ಪ್ಲೇಸ್ ಮಾಡ್ಕೋಬಹುದು. ಇಷ್ಟು ನಿಮ್ದು ಇದು ಪ್ಲಾನ್ ಆತು. ಇದ್ರೊಳಗೆ ಏನೇನು ಚೇಂಜಸ್ ಬರ್ತೈತೆ ಅಂದ್ರೆ ಈಗ ಹೇಳ್ತೇನೆ ನೋಡ್ರಿ. ಈ ಇಲ್ಲೊಂದು ಪೂಜಾ ರೂಮ್ ಐತಲ್ಲ, ಕೆಲವೊಂದಿಷ್ಟು ಮಂದಿ ನಮ್ಗೆ ನಾರ್ತ್ ಈಸ್ಟ್ ಕಾರ್ನರ್ ಒಳಗೆ ಬೇಕು ಪೂಜಾ ರೂಮ್ ಅಂತಾರ. ಅವಾಗ ಇದು ನಾರ್ತ್ ಈಸ್ಟ್ ದಿಕ್ಕಿಗೆ ಐತಿ ಸದ್ಯ, ಬಟ್ ಇದು ನಮ್ಗೆ ಕಾರ್ನರಿಗೆ ಬೇಕಂತಂದಾಗ ಈ ಇಲ್ಲೇ ನೀವೇನ್ ಮಾಡ್ಬೇಕಂದ್ರೆ ಅದನ್ನ ಪ್ಲೇಸ್ ಮಾಡ್ಕೊಂಡು ಅವಾಗ ಇಲ್ಲಿಗೆ ನಾರ್ತ್ ಈಸ್ಟ್ ನೀವು ಆಗೇನು ಮೇನ್ ಡೋರ್ ನಾವು ಇಲ್ಲಿ ಹಚ್ಕೋಬಹುದು. ಸೊ ಇದನ್ನ ನೀವು ಇಲ್ಲಿ ಪ್ಲೇಸ್ ಮಾಡಿದಾಗ ಇದನ್ನ ಸೈಜ್ ನಿಮ್ಗೆ four feet by four feet ಬೇಡ, ಒಬ್ಬೊಬ್ರು ಏನು ಹೇಳ್ತಾರೆ ತ್ರೀ ಬೈ ಫೈವ್ ಬೇಕು ನಮ್ಗೆ ಅಂತ ಹೇಳಿದಾಗ ನೀವು ಇಲ್ಲೇ ಸೈಜ್ ಚೇಂಜ್ ಮಾಡ್ಕೋಬಹುದು ಅಗೇನ್. ನೆಕ್ಸ್ಟ್ ಇನ್ನೊಂದು ಮೇಜರ್ ಚೇಂಜ್ ಏನಂತಂದ್ರೆ ಕೆಲವೊಂದು ಜನ ಮಾಸ್ಟರ್ ಬೆಡ್ರೂಮ್ ಒಳಗೆ ನಮ್ಗೆ ನಾರ್ತ್ ವೆಸ್ಟ್ ಕಾರ್ನರ್ಗೆ ನಮ್ಗೆ ಏನು ಬೇಕಂತಾರ ಟಾಯ್ಲೆಟ್ ಇರ್ಬೇಕು ನಾರ್ತ್ ವೆಸ್ಟ್ ಕಾರ್ನರ್ ಒಳಗೆ ಅಂತಂದಾಗ ಇಲ್ಲೇನು ಮಾಡ್ಕೋಬೋದು ನಾವು ಅಂತಂದ್ರೆ ಇಲ್ಲಿ ಈ ವಾಲನ್ನ ಇಲ್ಲಿ ಎಕ್ಸ್ಟೆಂಡ್ ಮಾಡ್ಕೊಂಡು ಇದನ್ನ ಕ್ಲೋಸ್ ಮಾಡ್ಕೊಂಬಿಡೋದು. ಇಲ್ಲಿ ಒಂದು ಸೀದಾ ವಾಲ್ ಬರ್ತೈತಿ. ಅಗೇನ್ ಇದನ್ನು ವಾಲ್ ಇಲ್ಲೇ ಆಕ್ಸೆಸ್ ಸ್ಟಾಪ್ ಮಾಡಿ ಇಲ್ಲೇ ನಾವು ವಾಲ್ ಹಾಕೊಂಡು ಈ ವಾಲನ್ನ ಸೆಂಟ್ರ್ ಇರೋ ವಾಲನ್ನ ರಿಮೂವ್ ಮಾಡಿದರೆ ಇಲ್ಲೇ ನಾವು ಟಾಯ್ಲೆಟ್ ಡೋರ್ ಹಾಕೊಂಡು ಇಲ್ಲೇ ನಾರ್ತ್ ವೆಸ್ಟ್ ಕಾರ್ನರ್ ಒಳಗೆ ನಮ್ಗೆ ಏನು ಸಿಗ್ತೈತಿ, ಇಲ್ಲೇ ಟಾಯ್ಲೆಟ್ ಸಿಗುತ್ತೆ. ಇಲ್ಲೇ ಸೆಂಟರ್ ನಾವು kitchen sorry tap water tap ಮಾಡ್ಕೊಂಡು ಇಲ್ಲಿ ಅಗೇನ್ ನಾವು ಏನಂತಂದ್ರೆ ಒಂದು ಸಿಂಕ್ ಇಲ್ಲಿ ಪ್ಲೇಸ್ ಮಾಡ್ಕೊಂಡ್ರೆ ನಾವು ಈ ಬೆಡ್ರೂಮಿಗೆ ಇದು ನಾರ್ತ್ ವೆಸ್ಟ್ ಕಾರ್ನರಿಗೆ ಒಂದು ಟಾಯ್ಲೆಟ್ ಆಗ್ತೈತಿ. ಇದನ್ನ ನೀವು ಡ್ರೆಸ್ಸಿಂಗ್ ಏರಿಯಾ ಆಗಿ ನೀವು ಅವಾಗ ಆಕ್ಸೆಸ್ ಮಾಡ್ಕೋಬಹುದು. ಸಿ ಅಗೇನ್ ಆಮೇಲೆ ಇಲ್ಲಿ ಮೇನ್ ಡೋರ್ ಎಮ್ ಡಿ ಅಂದ್ರೆ ಮೇನ್ ಡೋರ್, ಇದ್ರ ಸೈಜ್ ಮೂರುವರೆ feet three feet six inch ಇಲ್ಲಿ ಮೇನ್ ಡೋರಿಗೆ ಜಾಗ ಬಿಟ್ಟೈತಿ. ಇದು ನೀವು ಬೇಕಂದ್ರೆ ಜಾಸ್ತಿನೂ ಮಾಡ್ಕೋಬಹುದು. ನೆಕ್ಸ್ಟ್ ಇಲ್ಲೇ ಪೂಜಾ ರೂಮಿಗೆ ತ್ರೀ ಫೀಟ್ ಬಿಟ್ಟೈತಿ, ಇದನ್ನ ನೀವು ಡಬಲ್ ಡೋರ್ಸ್ ಮಾಡ್ಕೋಬಹುದು. ಇದು ಮಾಸ್ಟರ್ ಬೆಡ್ರೂಮ್ ಮತ್ತು ಗೆಸ್ಟ್ ಬೆಡ್ರೂಮ್ ಇದ್ದ ಸೈಜ್ ನಿಮ್ಗೆ ತ್ರೀ ಫೀಟ್ ಡೋರ್ ಇರ್ತೈತಿ. ನೆಕ್ಸ್ಟ್ ಇದು ಟಾಯ್ಲೆಟ್ ಇದ್ದ ಡಿ ಟು ಏನೈತಲ್ಲ ಇದು ಟೂ ಆ್ಯಂಡ್ ಹಾಫ್ ಫೀಟ್ ನಿಮ್ಗೆ ಈ ಟಾಯ್ಲೆಟ್ ಇದ್ದ ಡೋರ್ ಅದಾವು. ಇಲ್ಲಿ ನೋಡ್ಬೋದು ಯಾವಾಗಲೂ ಏನು ಹೇಳ್ತಾರೋ ವಾಸ್ತು ಪ್ರಕಾರ ಮನೆಗೆ ಇವನ್ ನಂಬರ್ ಆಫ್ ಡೋರ್ಸ್ ಇರ್ಬೇಕು, ಆಮೇಲೆ ಇವನ್ ನಂಬರ್ ಆಫ್ ವಿಂಡೋಸ್ ಇದ್ರೂ ಕೂಡ ಒಳ್ಳೇದಂತಾರ. ಬಟ್ ಡೋರ್ಸ್ ಮಾತ್ರ ಕಂಪಲ್ಸರಿ ಇವನ್ ನಂಬರ್ ಇರ್ಬೇಕಂತಾರ. ಸಿ ಇಲ್ಲಿ ಕೌಂಟ್ ಮಾಡ್ಬೋದು, ಒಂದು ಮೇನ್ ಡೋರ್, ಎರಡು ಪೂಜಾ ಡೋರ್, ನೆಕ್ಸ್ಟ್ ಇಲ್ಲೊಂದು ಮೂರು ಬೆಡ್ರೂಮ್, ಇಲ್ಲೊಂದು ನಾಲ್ಕು ಗೆಸ್ಟ್ ಬೆಡ್ರೂಮ್ ಇದ್ದು, ಐದು ಟಾಯ್ಲೆಟ್ ಇದ್ದು, ಆರು, ನೆಕ್ಸ್ಟ್ ಇದೊಂದು ಟಾಯ್ಲೆಟ್ ಇದ್ದು ನಿಮ್ಗೆ ಇವನ್ ನಂಬರ್ ಆಫ್ ಡೋರ್ಸ್ ಆದವು. ಆಮೇಲೆ ನೀವು ಈ ವಿಂಡೋ ಸೈಜ್ ಎಷ್ಟೈತಿ ಅಂತಂದ್ರೆ ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಎಲ್ಲ ದೊಡ್ಡ ವಿಂಡೋ ಕಾಣ್ತಾವೆಲ್ಲ ನಿಮ್ಗೆ. ಮಾಸ್ಟರ್ ಬೆಡ್ರೂಮ್ ಒಳಗೆ ಎರಡು, ಆಮೇಲೆ ಲಿವಿಂಗ್ ಒಳಗೆ ಎರಡು, ಕಿಚನ್ ಒಳಗೆ ಎರಡು, ಮತ್ತು ಇಲ್ಲೇ ಗೆಸ್ಟ್ ಬೆಡ್ರೂಮ್ ಒಳಗೆ ಒಂದು ಕಾಣ್ತೈತಲ್ಲ. ಇವೆಲ್ಲ ಸೈಜ್ ನಿಮ್ಗೆ four feet by four feet ಅಂದ್ರೆ ನಾಲ್ಕು ಫೀಟ್ ಅಗಲ ನಾಲ್ಕು ಫೀಟ್ ಹೈಟ್. ನೀವು ಕಿಚನಿಗೆ ಬಂದು ಏನು ಮಾಡ್ಕೋಬೋದು ಅಂದ್ರೆ ಅದನ್ನ ಅಗಲ ನಾಲ್ಕು ಫೀಟ್ ಮಾಡ್ಕೋಬಹುದು, ಹೈಟನ್ನ ಒಂದು ಫೀಟ್ ರೈಸ್ ಮಾಡ್ಕೊಂಡು ನೀವು four feet by three feet ಮಾಡ್ಕೋಬಹುದು. ಯಾಕಂದ್ರೆ ಇಲ್ಲೇ ಗ್ಯಾಸ್ ಪ್ಲೇಸ್ ಮಾಡೋದ್ರಿಂದ ಗಾಳಿ ಭಾಳ ಆತಂದ್ರೆ ಇದು ಗ್ಯಾಸ್ ಆರೋಗೋ ಚಾನ್ಸಸ್ ಇರ್ತೈತಿ. ಸೊ ಇದನ್ನ ಅಗಲ ನಾಲ್ಕು ಫೀಟ್ ಮಾಡ್ಕೊಂಡು ಹೈಟ್ ನೀವು ತ್ರೀ ಫೀಟ್ ಮಾಡ್ಕೋಬಹುದು. ಇದು ಚೇಂಜಸ್ ಏನಂತಂದ್ರೆ ಇದ್ರೊಳಗೆ ಇಷ್ಟು ಚೇಂಜಸ್ ಮಾಡ್ಕೋಬಹುದು. ಅಗೇನ್ ಇಲ್ಲಿ ನಾವು ಆಫ್ಸೆಟ್ ನೋಡ್ಕೋಬಹುದು. ಇಲ್ಲಿ ನಿಮ್ಗೆ ಇದೇನು ಲೈಟ್ ಬ್ಲೂ ಕಲರ್ ಒಳಗೆ ಕಾಣ್ತೈತಲ್ಲ, ಇದು ಕಾಂಪೌಂಡ್. ಸೊ ಇಲ್ಲಿಂದ ನಿಮ್ಗೆ ಮನೆಗೆ ಎಷ್ಟು ಆಫ್ಸೆಟ್ ಐತೆ ಅಂತಂದ್ರೆ ಒಂದೂವರೆ ಫೀಟ್ ಇಲ್ಲಿ ಐತಿ, ಒಂದೂವರೆ ಫೀಟ್ ಇಲ್ಲಿ ಐತಿ, ನೆಕ್ಸ್ಟ್ ಒಂದೂವರೆ ಫೀಟ್ ನಿಮ್ಗೆ ಈ ಕಡೆನೂ ಐತಿ. ಆ್ಯಸ್ ಯೂಶುವಲ್ ಇಲ್ಲಂತೂ ಒಂಬತ್ತು ಫೀಟ್ ನಿಮ್ಗೆ ಸಿಕ್ಕ ಸಿಗ್ತೈತಿ. ಇಲ್ಲೇ ಕೆಲವೊಂದಿಷ್ಟು ಜನ ಒಂದೂವರೆ ಫೀಟ್ ಭಾಳ ಆಕೈತಿ ನಮ್ಗೆ ಅಂತಂದಾಗ ಅವ್ರು ಒಂದು ಫೀಟ್ ಮಾಡ್ಕೋಬೋದು. ಬಟ್ ಒಂದೂವರೆ ಫೀಟ್ ನಿಮ್ಗೆ ಇಲ್ಲೇ ಬಿಟ್ರೆ ಏನು ಹೆಲ್ಪ್ ಆಗ್ತೈತೆ ಅಂದ್ರೆ ಕಂಪ್ಲೀಟ್ ಆಗಿ ನೀವು ಮನಿ ಸುತ್ತಲೂ ವಾಕಿಂಗ್ ಮಾಡ್ಕೋಬಹುದು. ಅದಕ್ಕಿಂತ ಮೇನ್ ಅಂದ್ರೆ ಗಾಳಿ ಬೆಳಕಿಗೆ ನಿಮ್ಗೆ ಯಾವುದೇ ರೀತಿಯಾದ ಕೊರತೆ ಮನೆಯೊಳಗೆ ಇರೋದಿಲ್ಲ. ನೀವು ಎಷ್ಟು ಗಾಳಿ ಬೆಳಕು ನಿಮ್ಮ ಮನೆಯೊಳಗೆ ಬರ್ತೈತಿ, ಅಷ್ಟು ನಿಮ್ಗೆ ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಯೊಳಗೆ ಕ್ರಿಯೇಟ್ ಆಕೈತಿ. ಸೂರ್ಯನ ಕಿರಣ ಬಂದಾಗ ನಿಮ್ಮ ಮನೆಯೊಳಗೇನೋ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಯೊಳಗೆ ಬರ್ತೈತೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಇದೇ ರೀತಿ ಡೈಲಿ ಒಂದೊಂದು ಹೊಸ ಹೊಸ ಪ್ಲ್ಯಾನ್ ಅಪ್ಲೋಡ್ ಮಾಡ್ತಿರ್ತೀನಿ. ಈ ಪ್ಲ್ಯಾನನ್ನು ನೀವು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಯಾರು ಮನೆ ಕಟ್ಸಾತಿದ್ರೆ ಅವ್ರಿಗೆ ಶೇರ್ ಮಾಡಿರಿ. ಇದನ್ನು ಅವರು ರೆಫರೆನ್ಸ್ ಆಗಿ ತೊಗೊಂಡು ನೆಕ್ಸ್ಟ್ ಅವ್ರ ಮನೆ ಕಟ್ಕೊಳಕಿದೆ ಹೆಲ್ಪ್ ಆಕೈತಿ. ಇದೇ ರೀತಿ ಡೈಲಿ ಒಂದೊಂದು ಪ್ಲ್ಯಾನ್ ಅಪ್ಲೋಡ್ ಮಾಡ್ತಿರ್ತೀನಿ. ನಾಳೆ ಒಂದು ಹೊಸ ಪ್ಲ್ಯಾನ್ ತೊಗೊಂಬರ್ತೀನಿ. ಅಲ್ಲಿ ತನಕ ಎಲ್ಲರಿಗೂ see you, take care, bye, ಶುಭ ದಿನ.
ಇವತ್ತಿನ ಪ್ಲ್ಯಾನ್ ಇದಾಗಿತ್ತು. ಇದೇ ರೀತಿ ಡೈಲಿ ಹೊಸ ಹೊಸ ಪ್ಲ್ಯಾನ್ಸ್ ಅಪ್ಲೋಡ್ ಮಾಡ್ತಿರ್ತೀನಿ. Please keep supporting me. Subscribe ಮಾಡಿರಿ ಚಾನಲ್, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಅವ್ರು ಯಾರು ಹೊಸ ಮನೆ ಕಟ್ಬೇಕನ್ನೋ ಪ್ಲ್ಯಾನ್ ಇದ್ದರೆ ಈ ಪ್ಲ್ಯಾನ್ ಅವರಿಗೆ ಯುಟಿಲೈಸ್ ಆಗ್ತೈತಿ ಅಥವಾ ಹೆಲ್ಪ್ ಆಗಲಿ ಅಂಥೇಳಿ ರೆಫರೆನ್ಸ್ ಆಗಿ ತಗೋರಿ. ಈ ಪ್ಲ್ಯಾನ್ ಮನೆ ಕಟ್ಟಬೇಕಾದ್ರೆ ಇದು ಹೆಲ್ಪ್ ಆಕೈತಿ ನಿಮಗೆ. So this is it for today. ನಾಳೆ ಇನ್ನೊಂದು ಹೊಸ ಹೌಸ್ ಪ್ಲ್ಯಾನ್ ಡಿಫ್ರೆಂಟ್ ಸೈಜ್ ಮತ್ತು ಡಿಫ್ರೆಂಟ್ ಡೈರೆಕ್ಷನ್ ಫೇಸಿಂಗ್ ಇದ್ದಿದ್ದು ನಾನು ಅಪ್ಲೋಡ್ ಮಾಡ್ತೀನಿ. Please keep supporting me. ನಮ್ಮ ಚಾನಲ್ ನೃಪತುಂಗ ಆಫೀಷಿಯಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ನೀವೇನಾರ ಮನೆ ಕಟ್ಟಾತಿದ್ರೆ ಯಾವ ಸೈಜಿನ ಮನೆ ಕಟ್ಟಾತ್ತೀರಿ ಪ್ಲೀಸ್ ಕಾಮೆಂಟ್ ಮಾಡಿರಿ. ಅದೇ ರೀತಿ ಮನೆ ಕಟ್ಟಬೇಕಂತಿದ್ರೆ ಯಾವ ರೀತಿ ಮನೆ ಕಟ್ಟಬೇಕಂತೀರಿ, ನಿಮ್ಮ ಆಸೆ ಏನೈತಿ ಅದನ್ನು ನೀವು ಕೆಳಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಈ ಪ್ಲ್ಯಾನ್ ಪ್ಲೀಸ್ ಶೇರ್ ಮಾಡಿರಿ. ಎಷ್ಟೋ ಜನಕ್ಕೆ ಪ್ಲ್ಯಾನ್ ಹಾಕ್ಸ್ಬೇಕಂತಂದು ಇರ್ತೈತಿ, ಬಟ್ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಅದಕ್ಕೆ ನೀವು ಅಮೌಂಟ್ ಒಂದು ಸ್ವಲ್ಪ ಇನ್ವೆಸ್ಟ್ ಮಾಡ್ಬೇಕಾಕೈತಿ. ಅದ್ರ ಬದಲಿ ನಿಮ್ಗೆ ಇಲ್ಲಿ ಡೈಲಿ ಒಂದೊಂದು ಹೌಸ್ ಪ್ಲ್ಯಾನ್ ನಾನು ಹಾಕ್ತೀನಿ, ಅದನ್ನು ನೀವು ನೋಡಿರಿ, ಅದನ್ನು ನೀವು ರೆಫರೆನ್ಸ್ ಆಗಿ ತೊಗೋರಿ. ನಿಮ್ಗೆ ಮನೆ ಕಟ್ಟಬೇಕಾದ್ರೆ ಈಸಿ ಆಗ್ಬೋದು. ನಾನು ಈ ಪ್ಲ್ಯಾನನ್ನು ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿರ್ತೇನೆ, ಅದನ್ನು ನಿಮ್ಗೆ ಹೆಲ್ಪ್ ಆಕೈತೆ ಅದು ಮನೆ ಕಟ್ಟಬೇಕಾರೆ. ಅದನ್ನು ಎಲ್ಲರೂ ನೋಡಿರಿ, ಆದಷ್ಟು ಶೇರ್ ಮಾಡಿರಿ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡತ್ತೀನಿ. ಎಲ್ಲರಿಗೂ thank you, ಶುಭ ದಿನ.